ಇದು ದಶಮಾನೋತ್ಸವ ಸಂಭ್ರಮ ಅನ್ನೋದಕ್ಕಿಂತ ಹೆಚ್ಚಾಗಿ ನಾವು ಫಸ್ಟ್ ಆಫ್ ಆಲ್ ನಾವು ಈ ಕಾರ್ಯಕ್ರಮ ರೂಪಿಸಿದ್ದೇ ನಮ್ಮ ಒಕ್ಕಲಿಗ ಸಮುದಾಯ ನೌಕರರ ಒಕ್ಕೂಟ 10 ವರ್ಷಗಳನ್ನು ಯಶಸ್ವಿಯಾಗಿ ಸಾಗಿಸೋದಕ್ಕೆ ಏನು ನಮಗೆ 10 ವರ್ಷಗಳಿಂದ ಜೊತೆಯಾಗಿದ್ರಲ್ಲ ಅವರಿಗೆಲ್ಲ ಒಂದು ಕೃತಜ್ಞತೆ ಸಲ್ಲಿಸಬೇಕು ಅಂತ. ಏನಾಗಿದೆ ಅಂದರೆ ಹತ್ತಿದ ಮೆಟ್ಲಿನ ಒದೆಯೋರೇ ಜಾಸ್ತಿ. ಇವತ್ತು ಒಕ್ಕೂಟ ರಾಜ್ಯಾದ್ಯಂತ ಎಲ್ಲ ಕಡೆ ಪದಾಧಿಕಾರಿಗಳನ್ನು ಹೊಂದಿರ್ಬೋದು, ರಾಜ್ಯಾದ್ಯಂತ ಒಳ್ಳೆಯ ಹೆಸರನ್ನ ಪಡೆದಿರ್ಬೋದು. ಆದರೆ ಈ ಒಕ್ಕೂಟ ಸ್ಥಾಪನೆ ಆದಾಗ ತುಂಬ ಜನ ಹೆಲ್ಪ್ ಮಾಡಿದ್ದಾರೆ, ತುಂಬ ಜನ ಒಕ್ಕೂಟದ ಪರವಾಗಿ ನಿಂತಿದ್ದಾರೆ, ತುಂಬ ಜನ ಮಾರ್ಗದರ್ಶನ ನೀಡಿದ್ದಾರೆ. ಅಂಥವರೆಲ್ಲರನ್ನು ಈ ಒಕ್ಕೂಟದ ದಶಮಾನೋತ್ಸವ ಕಾರ್ಯಕ್ರಮದಲ್ಲಿ ಅವರಿಗೆಲ್ಲ ಒಂದು ಕೃತಜ್ಞತಾ ಸನ್ಮಾನವನ್ನು ಸಲ್ಲಿಸುವಂಥ ಒಂದು ಕೆಲಸ ಅಂತ ನಾವು ಈ ಕಾರ್ಯಕ್ರಮನ ಹಮ್ಮಿಕೊಂಡಿದ್ವಿ. ಎಲ್ಲ ತುಂಬ ಜನ ಕೇಳ್ತಿದ್ರು, ಯಾವ ಮಿನಿಸ್ಟ್ರು ಬರ್ತಾರಾ, MPಗಳು ಬರ್ತಾರಾ, ಇನ್ಯಾರ್ಯಾರು ಬರ್ತಾರೆ ಅಂತ ಹೇಳಿ ತುಂಬ ಜನ ಕೇಳ್ತಿದ್ರು. ಇದು ಓನ್ಲಿ ನಾವು ಈ ಕಾರ್ಯಕ್ರಮನ ರೂಪಿಸಿದ್ದೇ ನಮ್ಮ ಒಕ್ಕೂಟಕ್ಕೆ ಯಾರು 10 ವರ್ಷಗಳ ಕಾಲ ಜೊತೆಯಾಗಿ ನಿಂತಿದ್ದಾರಲ್ಲ ಅವ್ರಿಗೆ ಒಂದು ಕೃತಜ್ಞತೆ ಸಲ್ಲಿಸೋದಕ್ಕೋಸ್ಕರನೇ ಈ ಕಾರ್ಯಕ್ರಮ ಮಾಡಿದ್ದು. ಹಾಗಾಗಿ ನೋಡಿ, ಇದು ರಾಜಕೀಯೇತರ ಕಾರ್ಯಕ್ರಮ, ಯಾವುದೇ ಒಬ್ಬರೇ ಒಬ್ಬರನ್ನ ರಾಜಕಾರಣಿಗಳನ್ನ ಕರೆದಿಲ್ಲ. ನಮ್ಮ ಸಮುದಾಯದ ಹೆಣ್ಮಕ್ಳು ಯಾವುದಾದ್ರೆಲ್ಲ ಒಂದು ಸಾಧನೆ ಮಾಡಿದ್ದಾರೆ. ಈಗ ನೋಡಿ, KPCCಲಿ ಅವರು ಅಧ್ಯಕ್ಷರಾಗಿದ್ದರು, ಮಹಿಳಾ ಘಟಕದ ಅಧ್ಯಕ್ಷರಾಗಿದ್ದರು, ಅವ್ರನ್ನ ಕರೆದಿದ್ವಿ ನಾವು. ಯಾವುದೇ ರಾಜಕೀಯ ಆಗಿ ಕರೆದಿಲ್ಲ ಅವರನ್ನು, ನಮ್ಮ ಸಮುದಾಯದ ಹೆಣ್ಮಗಳು ಅಂತ ಹೇಳಿ ಅವ್ರಿಗೆ ಅಧ್ಯಕ್ಷರಾಗಿದ್ದಾರೆ ಅಂತ ಹೇಳಿ ಕರೆದಿದ್ದು ಬಿಟ್ಟರೆ ನಾವು ಯಾವುದೇ ರಾಜಕೀಯ ಪಕ್ಷ ಅಂತ ಕರೆದಿಲ್ಲ. ನೋಡಿ, ಯಾವುದೇ ಒಬ್ಬರು MLA ಕರೆದಿಲ್ಲ, ಮಿನಿಸ್ಟ್ರ್ ಕರೆದಿಲ್ಲ, MPಗಳು ಕರೆದಿಲ್ಲ. ಯಾಕೆ ಅಂದರೆ ಇದು ಒಕ್ಕೂಟಕ್ಕೆ ಕೃತಜ್ಞತೆ ಸಲ್ಲಿಸಬೇಕು ಅನ್ನೋದಕ್ಕೆ ಯಾರು ಸಹಾಯ ಮಾಡಿದಾರೋ ಅವರು ಕೃತಜ್ಞತೆ ಸಲ್ಲಿಸಬೇಕು ಅಂತ ಮಾಡಿರುವಂಥ ಕಾರ್ಯಕ್ರಮ. ಈ ಕಾರ್ಯಕ್ರಮದಲ್ಲಿ ಮಕ್ಕಳಿಗೆ ಪ್ರತಿ ವರ್ಷ ಮಾಡ್ಕೊಂಡ್ಬರ್ತಾ ಇದ್ದೀವಿ ಮತ್ತು ಏನು ಸಾಧಕರು ಅಂಥವ್ರನ್ನ ಗುರುತಿಸಿ ಸನ್ಮಾನ ಕಾರ್ಯಕ್ರಮ ಮಾಡ್ತಾಯಿದ್ದೀವಿ. 10 ವರ್ಷಗಳ ಸಾಗಿದೆ. ನಿಮ್ಮೆಲ್ಲರ ಪ್ರೀತಿ ವಿಶ್ವಾಸ ಹೀಗೆ ಇರಲಿ. ಮುಂದಿನ ದಿನಗಳಲ್ಲಿ ನಾವು ಇರಲಿ ಇಲ್ಲವಲ್ಲಿ ಈ ಒಕ್ಕೂಟ ನೂರಾರು ಜನಕ್ಕೆ, ಸಾವಿರಾರು ಜನಕ್ಕೆ, ಕಾರ್ಮಿಕರಿಗೆ ಆಸರೆಯಾಗಿ ನಿಂತ್ಕೊಳ್ಳಿ, ಅವರ ಸಮಸ್ಯೆಗಳಿಗೆ ಸ್ಪಂದಿಸಲಿ ಅಂತ ಹೇಳ್ತಾ ನನ್ನ ಎರಡು ಮಾತುಗಳನ್ನ ಮುಗಿಸ್ತೀನಿ. ಧನ್ಯವಾದಗಳು ಸರ್. ಒಟ್ಟು SLC ಮತ್ತು PUC ಇದು ಏನಾಗಿದೆ ಅಂತಂದರೆ ಒಂದು ಸ್ವಲ್ಪ ಕನ್ಫ್ಯೂಸ್ ಮಾಡ್ಕೊಂಡಿದ್ದಾರೆ. ಇದು ಒಕ್ಕಲಿಗ ಸಮುದಾಯ ನೌಕರರ ಒಕ್ಕೂಟ. ನಿಮಗೂ ತಮ್ಮೆಲ್ಲರಿಗೂ ಗೊತ್ತಿದೆ, ನೌಕರರ ಒಕ್ಕೂಟದ ಸದಸ್ಯರುಗಳು ಮಾತ್ರ ಮಾಡೋದಕ್ಕೆ ಪ್ರಾವಿಷನ್ ಇದೆ, ಬೇರೆಯವ್ರಿಗೆ ಮಾಡೋದಕ್ಕೆ ಪ್ರಾವಿಷನ್ ಇಲ್ಲ. ಯಾಕೆಂದರೆ ಈಗೇನಾಗುತ್ತೆ, ಉದಾಹರಣೆಗೆ ನಾನು ಅಧ್ಯಕ್ಷ ಅಂತ ಹೇಳಿ ನಾನು ಯಾರೋ ಒಂದು 5 ಜನ ಸದಸ್ಯರಲ್ಲಿ ಅಲ್ಲೋದವ್ರು ಮಾಡಿದ್ರೆ ನಾಳೆ ದಿವಸ ಇನ್ನೊಬ್ಬ ಉಪಾಧ್ಯಕ್ಷರು ಬರ್ತಾರೆ, ನನ್ನ ಕಡೆಯವ್ರು ಒಂದು 5 ಜನ ಹಾಕು ಅಂತಾರೆ. ಇನ್ನು ನಾಳೆ ದಿವಸ ಇನ್ನು ಜನರಲ್ ಸೆಕ್ರೆಟರಿ ಬರ್ತಾರೆ, ನನ್ನ ಕಡೆಯವ್ರು ಒಂದು 5 ಜನ ಹಾಕು ಅಂತಾರೆ. ಹಂಗೆ ಹಾಕ್ಕೊಳ್ತಾ ಹೋದರೆ ನೂರಾರು ಜನ ಆಗ್ತಾರೆ. ಆವಾಗ ಈ ಒಕ್ಕೂಟದಲ್ಲೂ ಇರಬೇಕಲ್ಲ.
ಹಾಗಾಗಿ ಏನು ಮಾಡಿದ್ದೀವಿ, ಒಕ್ಕೂಟದ ಸದಸ್ಯರ ಮಕ್ಳಿಗೆ ಮಾಡಿದ್ದೀವಿ. ಒಂದು ಮಕ್ಕಳಿಗೆ 10,000 ರೂಪಾಯಿ, 95% ಮೇಲೆ ತೆಗೆದಿದ್ರೆ, 90% ಮೇಲೆ ತೆಗೆದಿದ್ರೆ 5,000 ರೂಪಾಯಿ ಫಿಕ್ಸ್ ಮಾಡಿದ್ದೀವಿ. ಅವರಿಗೆಲ್ಲ ಈಗ ಆಲ್ರೆಡಿ ಅವರ ಅಕೌಂಟ್ ನಂಬರ್ಗಳನ್ನ ತಗೊಂಡು RTGS ಮೂಲಕ ನಾವು ಅವ್ರಿಗೆ ಅಮೌಂಟು ಸೆಂಡ್ ಆಗೋ ಥರ ಎಲ್ಲವನ್ನು ವ್ಯವಸ್ಥೆ ಮಾಡ್ಕೊಂಡಿದ್ದೀವಿ. ಯಾಕೆಂದರೆ ಒಬ್ಬರು ಕೊಟ್ಟು ಒಬ್ಬರು ಬಿಡಬಾರ್ದು ಅನ್ನೋ ಉದ್ದೇಶಕ್ಕೋಸ್ಕರ ನಾವು ಅವ್ರ ಬ್ಯಾಂಕ್ ಖಾತೆಗೆ ಹಾಕೋಂಗೆ ವ್ಯವಸ್ಥೆ ಮಾಡ್ಕೊಂಡಿದ್ದೀವಿ. ಚೆಕ್ನು ವಿತರಣೆ ಮಾಡಿದ್ದೀವಿ. ಅವ್ರಿಗೆಲ್ಲ ಏನು ಅವ್ರು ಕೊಟ್ಟಿದ್ರಲ್ಲ ಆ ಬ್ಯಾಂಕ್ ಅಕೌಂಟ್ಗೆ ಚೆಕ್ ವಿತರಣೆ ಮಾಡಿದ್ದೀವಿ. ಸೊ ಒಟ್ಟು 73 ಜನಕ್ಕೆ ನಾವು ಇವತ್ತು ಸನ್ಮಾನ ಕಾರ್ಯಕ್ರಮ ಮಾಡಿದ್ವಿ.
10 ವರ್ಷ ಟ್ರಸ್ಟ್ ನಡೆಸೋದು ತಮಾಷೆ ಅಲ್ಲ. 10 ವರ್ಷಗಳಲ್ಲಿ ಇವತ್ತು ಒಳ್ಳೆ ಕೆಲಸ ಮಾಡಿದ್ರೆ, ಮುಂದಿನ ದಿನಗಳಲ್ಲಿ ಏನೆಲ್ಲ ಮಾಡ್ಬೇಕಂತ
ಸರ್, ಒಳ್ಳೆಯ ಕೆಲಸ ಅನ್ನೋದಕ್ಕಿಂತ ಹೆಚ್ಚಾಗಿ ನಾವು ಮಾಡಿದ್ದನ್ನು ನಾವು ಬೆನ್ನು ತಟ್ಕೋಬಾರ್ದು. ಏನು ಅಂತಂದರೆ, ನಾವು ಕೆಲಸ ಮಾಡ್ತಾಯಿದ್ದೀವಾ, ಅದರಿಂದ ನಾಲ್ಕು ಜನಕ್ಕೆ ಒಳ್ಳೇದಾಗ್ತಾಯಿದೆಯಾ, ಅದ್ರ ಬಗ್ಗೆ ಮಾತ್ರ ಟೆನ್ಷನ್ ಮಾಡ್ಕೋಬೇಕು. ಈಗ ನೋಡಿ, ನಮ್ಮ ಕಾರ್ಮಿಕರು ದೂರದ ಊರುಗಳಿಂದ ಬರ್ತಾರೆ. ದೂರದ ಊರುಗಳಿಂದ ಬಂದು ಇಲ್ಲಿ ಕೆಲಸ ಆಗಲ್ಲ. ಈಗ ನಿಮಗೆ ಗೊತ್ತಿದೆ, MLA, MPಗಳು ಅಥವಾ ಈಗ ಕಮಿಷನರ್ಗಳೆಲ್ಲನೂ ಭೇಟಿ ಮಾಡಬೇಕು ಅಂದರೆ ಇವತ್ತು ಬರೋಕ್ಕೆ ಬಂದಿರ್ತಾರೆ, ಭೇಟಿ ಮಾಡೋಕೆ ಹೋಗ್ತಾರೆ, ಸಿಗಲ್ಲ. ಇವತ್ತು ರಾತ್ರಿ ಹೊತ್ತು ಉಳ್ಕೊಳ್ಳೋಕೆ ಆಗಲ್ಲ, ಎಲ್ಲೂ ವ್ಯವಸ್ಥೆಗಳು, ಎಲ್ಲರಿಗೂ ಫ್ರೆಂಡ್ಸ್ ಇರಲ್ಲ ಅಥವಾ ರಿಲೇಷನ್ ಇರಲ್ಲ ಬೆಂಗಳೂರಲ್ಲಿ. ಆವಾಗ ಏನಾಗುತ್ತೆ, ಅವ್ರು ಎಲ್ಲೆಲ್ಲೋ ಕಾಲು ಹಾಕಿ ಬಸ್ ಸ್ಟ್ಯಾಂಡ್ಗಳಲ್ಲಿ ಅಲ್ಲಿ ಇಲ್ಲಿ ಎಲ್ಲ ಬೆಳಗ್ಗೆದ್ದು ಇದ್ದು ಹೋಗ್ಬೇಕಂತ ಪರಿಸ್ಥಿತಿ. ಅದಕ್ಕೆ ನಾನೇ ಮಾಡಿದ್ದೀನಿ, ನಮ್ಮ ಒಕ್ಕೂಟಕ್ಕೆ ಒಂದು ಜಾಗ ಕೊಡಿ ಅಂತ ಹೇಳಿ BDAಗೆ, MLA, MPಗಳಿಗೆ ಕೊಟ್ಟಿದ್ದೀನಿ. ಹಾಗೇನಾದರೂ ಅವರು ಜಾಗ ಕೊಟ್ಟಿದ್ದೇ ಆದರೆ ನಮ್ಮ ಸಾತ್ವಿಕ್ ಉದಯ್ ಕುಮಾರ್ ಚಾರಿಟಬಲ್ ಟ್ರಸ್ಟಿಂದ 10 ಲಕ್ಷ ರೂಪಾಯಿ ಕೊಡ್ತೀನಿ ಆ ಬಿಲ್ಡಿಂಗ್ ಕಟ್ಟೋಕ್ಕೆ. ಅವ್ರೇನಾದ್ರು ಜಾಗ ಸ್ಯಾಂಕ್ಷನ್ ಮಾಡಿಸಿ ಕೊಟ್ಟಿದ್ದ ದಿವಸನೇ 10 ಲಕ್ಷ ರೂಪಾಯಿನ ನಮ್ಮ ಬಿಲ್ಡಿಂಗ್ ಕಟ್ಟೋಕ್ಕೆ, ನಮ್ಮ ಒಕ್ಕೂಟಕ್ಕೆ ಬಿಲ್ಡಿಂಗ್ ಕಟ್ಟೋದಕ್ಕೆ 10 ಲಕ್ಷ ರೂಪಾಯಿನ ನಮ್ಮ ಸಾತ್ವಿಕ್ ಉದಯ್ ಕುಮಾರ್ ಚಾರಿಟಬಲ್ ಟ್ರಸ್ಟ್ ವತಿಯಿಂದ ಕೊಟ್ಟು, ನನ್ನ ಕೈಲಿ ಏನಾಗುತ್ತೋ ನಾನು ಹೇಳಿ ಮಾಡೋನಲ್ಲ, ಮಾಡ್ತಾ ಹೋಗೋದವನು. ಹಾಗಾಗಿ ಈ ಹಿಂದೆನೂ ಹೇಳಿಲ್ಲ, ಮುಂದೆನೂ ಹೇಳಲ್ಲ. ಕೆಲಸ ನನ್ನ ಕೈಲಿ ಆಗುತ್ತಾ, ಇದಾಗುತ್ತೆ, ಇದರಿಂದ ಮಾಡಿದ್ರೆ 10 ಜನಕ್ಕೆ ಒಳ್ಳೇದಾಗುತ್ತೆ ಅಂದರೂ ಆ ಕೆಲಸ ಮಾಡ್ಕೊಂಡು ಹೋಗ್ತೀನಿ. ಹಂಗೆ ಮಾಡ್ಕೊಂಬಂದಿದ್ದೀನಿ, ಮುಂದೆ ಇವು ಹಂಗೆ ಮಾಡ್ತೀವಿ ನಮ್ಮ ಟೀಮು.